Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಸೊ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ನೇಹಿತರದ್ದು ಮಾರ್ನಿಂಗ್ ಬ್ರೇಕ್ಫಾಸ್ಟು ಮೊಸರು ಅವಲಕ್ಕಿ ಮಾಡ್ಕೊಂಡಿದ್ದೀನಿ. ಸೊ ಮೊಸರು ಅವಲಕ್ಕಿಗೆ ಒಳ್ಳೆ ಕಾಂಬಿನೇಷನ್ ಅಂತಂದರೆ ಸೊ ಈ ಒಂದು ಪುಡಿ ಚಟ್ನಿ. ಇದ್ರದ್ದು ಕಂಪ್ಲೀಟ್ ವಿಡಿಯೋನ ನಾನು ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಬೇಕು ಅಂದರೆ ಸರ್ಚ್ ಮಾಡಿ ಅಪ್ಪಾಜಿ ಅಡುಗೆ ಮನೆ ಅಂತ ಹೇಳಿ ಇರುತ್ತೆ. ಸೊ ಒಳ್ಳೆ ಟೇಸ್ಟ್ ಇರುತ್ತೆ. ಸೊ ಸಮ್ಮರ್ಗಂತೂ ಹೇಳಿ ಮಾಡಿಸಿದಂಥ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಹೊಟ್ಟೆ ತುಂಬುತ್ತೆ, ಸೊ ದೇಹಕ್ಕೂ ಕೂಡ ತಂಪಿರುತ್ತೆ. ಸೊ ಹಾಗಾಗಿ ಈ ಒಂದು ರೆಸಿಪಿನ ನಾನು ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿದ್ದೀನಿ. ಸೊ ಆಲ್ರೆಡಿ ಬ್ಯಾಟಿಂಗ್ ಸ್ಟಾರ್ಟ್ ಆಗಿದೆ. ನನ್ನ ತಂಗಿ ಮಗಳು ಬಂದ್ಬಿಟ್ಟು ಅಕ್ಕ ಮನೆಗೆ ಹೋಗಿದ್ದಾಳೆ. ಸೊ ಯಾಕೆ ಅಂತ ಗೊತ್ತಿಲ್ಲ, 2 ಡೇಸ್ ಆಯಿತು ನಾನು ಅಲ್ಲೇ ಮಲಗ್ತೀನಿ ಅಂತ ಹೇಳ್ತಾಳೆ ಅವಳು. ಅವಳೆದ್ದು ಇನ್ನೂ ಬಂದಿಲ್ಲ. ಅವಳು ಬಂದ ತಕ್ಷಣ ಅವಳಿಗೂ ಕೂಡ ಹಾಕ್ಕೊಡೋದು. ಸ್ವಲ್ಪ ಕಬಾಬ್ ಚಟ್ನಿ ಪುಡಿ. ಸಾಕಷ್ಟೇ ಅಷ್ಟೇ, ಖಾರ ಬಿಡುತ್ತೆ ನೋಡು.
ನಂಗೊಂಚೂರು ಸ್ವಲ್ಪ ಹಾಕು.
ಸ್ನೇಹಿತರೆ, ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮುಗಿಸಿ ಆನಂತರ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕ ಮನೆಗೆ ಹೋಗಿದ್ದೆ, ಅಕ್ಕನ ತಂಗಿ ಮಗಳನ್ನ ಕರ್ಕೊಂಡು ಬರೋದಕ್ಕೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಫೋನ್ ಮಾಡ್ದ. ಸೊ ನಾನು ದಾವಣಗೆರೆಗೆ ಬಂದಿದ್ದೀನಿ ಕಣೆ, ಮನೆಗೆ ಬರ್ತಿದ್ದೀನಿ ಅಂತ ಹೇಳ್ಬಿಟ್ಟು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದ್ರ ಜೊತೆ ಸ್ವಲ್ಪ ಮನೇಲೂ ಕೂಡ ಮೆಸ್ಸಿ ಮೆಸ್ಸಿ ಆಗಿತ್ತು. ಸೊ ಅಕ್ಕ ಮನೆಯಿಂದ ಬೇಗ ಬೇಗ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡೆ. ಸೊ ಅಷ್ಟರಲ್ಲಿ ನನ್ನ ಫ್ರೆಂಡ್ ಕೂಡ ಬಂದಿದ್ದು. ಇವನು ಬಂದುಬಿಟ್ಟು ನನ್ನ ಕಾಲೇಜ್ ಫ್ರೆಂಡ್ ಪ್ರವೀಣ್ ಅಂತ ಹೇಳಿ. ಸೊ 2 ಇಯರ್ಸ್ ಜೊತೆಗೆ ಕಲ್ತಿದ್ದೀವಿ. ನನಗೆ ಅವಾಗ ಸಿಕ್ಕಾಪಟ್ಟೆ ಬಡತನ ಇದ್ದಿದ್ದೇ 3 ಜೊತೆ ಡ್ರೆಸ್ಸು, ಅದರಲ್ಲೇ ತಿರ್ಗಾ ಮುರ್ಗಾ ಉಡ್ತಾ ಇದೆ. ಸೊ ಇವರೆಲ್ಲ ಸ್ವಲ್ಪ ರಿಚ್ಚು, ಇವನಾಗಿರ್ಬೋದು, ರಾಜಿ ಆಗಿರ್ಬೋದು, ನನ್ನ ಫ್ರೆಂಡ್ ರಾಜಿ ಅಂತಿದ್ದಾಳೆ, ಆಮೇಲೆ ಗೀತಾ ಆಗಿರ್ಬೋದು, ಪ್ರದೀಪ್ ಆಗಿರ್ಬೋದು. ಸೊ ಇವರೆಲ್ಲ ರಿಚ್ಚು. ಬಟ್ ಇವ್ರು ನನ್ನ ಜೊತೆ ಎಲ್ಲ ತುಂಬ ಚೆನ್ನಾಗಿ ಮಿನ್ಗಲ್ಲಾಗೋರು. ಎಸ್ಪೆಷಲಿ ಇವನು ಪ್ರವೀಣ್. ಸೊ ಇವನ ಹೆಸರು ಪ್ರವೀಣ್. ಕ್ಲಾಸಲ್ಲೆಲ್ಲ ಪವಿ ಪವಿ ಅಂತ ಕೂಗ್ತಾಯಿದ್ರು. ಅವಾಗ ಇಬ್ಬರು ಅಂತ ಇದ್ವಿ. ನನಗಂತೂ ತಂಗಿ ಸ್ಥಾನ ಎಷ್ಟು ಚೆನ್ನಾಗಿ ತುಂಬಿಕೊಟ್ಟಿದ್ದ ಅಂತಂದರೆ ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಗುತ್ತೆ. ಇನ್ನೊಂದು ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ, ನಾನು ಸ್ಕೂಲ್ ಕಾಲೇಜ್ ಟೈಮಲ್ಲೆಲ್ಲ ನಾನು ಸಿಕ್ಕಾಪಟ್ಟೆ ಬೆಂಕಿ ಥರ ಅಂತ ನನಗೆ ಕಾಲೇಜಲ್ಲೆಲ್ಲ ಬೆಂಕಿ ಅಂತಲೇ ಹೆಸರು ಬಿದ್ದಿತ್ತು. ಯಾರೂ ರ್ಯಾಗ್ ಮಾಡೋ ಹಾಗೆ ಇರಲಿಲ್ಲ. ಸೊ ಅವ್ರ ಜೊತೆ ಹಾಗೆ ಜಗಳಕ್ಕೆ ಹೋಗ್ತಿದ್ದೆ. ಅವಾಗೆಲ್ಲ ಇವನೇ ನನಗೆ ಬೈತಾ ಇದ್ದಿದ್ದು, ಏನೇ ನೀನು ಹುಡುಗ್ರ ಜೊತೆ ಜಗಳಕ್ಕೆ ಹೋಗ್ತೀಯಾ ಅಂತ ಹೇಳ್ಬಿಟ್ಟು. ಅವಾಗ ನಾನು ಹೇಳ್ತಿದ್ದೆ, ನನ್ನ ಹಿಂದೆ ನೀವು ಇದ್ದೀರಲ್ವ ಅಣ್ಣಂದರು, ಸೊ ನಿಮ್ಮ ನಂಬಿಕೆ ಮೇಲೆ ನಾನು ಅವ್ರ ಹತ್ರ ಜಗಳ ಮಾಡ್ತೀನಿ. ಯಾವಾಗಲೇ ಜಗಳ ಮಾಡಿದ್ರು ಇವನು ಪಾಪ ಬಂದು ಬಿಡಿಸಿರೋನು, ಬಿಡ್ರಪ್ಪ ಬಿಡ್ರಪ್ಪ ಅಂತ ಹೇಳ್ಬಿಟ್ಟು. ಆಮೇಲೆ ಕ್ಲಾಸಲ್ಲಿ ಬಂದುಬಿಟ್ಟು ನನಗೆ ಕ್ಲಾಸ್ ತೊಗೊಳ್ತಾ ಇದ್ದ, ಏನೇ ನಿನಗೆ ಗೊತ್ತೇ ಆಗೋದಿಲ್ವೇನೆ ಹಂಗೆ ಹಿಂಗೆ ಅಂತ ಬೈತಿದ್ದ. ಸೊ ನಾವಿವಾಗ ರಾಜಿಗೆ ಫೋನ್ ಮಾಡಿ ಮಾತಾಡ್ತಾ ಇದ್ದೀವಿ ಫೋನಲ್ಲಿ. ಸೊ ಅವಳ ಜೊತೆ ಮಾತಾಡ್ತಾ ಮಾತಾಡ್ತಾನೆ ನಾನು ವಿಡಿಯೋ ಮಾಡಿಕೊಂಡೆ. ಸೊ ಅವ್ನು ಮಾತಾಡ್ತಾ ಇದ್ದ ಅವಳ ಜೊತೆ.
ಸೊ ಅಂದರೆ ರಾಜಿ ಹಸ್ಬೆಂಡ್ಗೂ ಕೂಡ ಸ್ವಲ್ಪ ಹುಷಾರಿಲ್ವಂತೆ. ಸೊ ಅಲ್ಲಿಗೂ ಕೂಡ ಹೋಗಿ ಬರಬೇಕು ಅನ್ನೋ ಪ್ಲ್ಯಾನ್ ಇದೆ ನಂದು. ಹಾಗೆ ಅವ್ನು ಇನ್ನೊಂದು ಕೆಲಸ ಆಗುತ್ತೆ, ಎರಡು ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದಿದ್ದಾನೆ. ಒಂದು ಅವ್ರ ಊರಲ್ಲಿ ಜಾತ್ರೆ ಇದೆ ಅಂತ ಇನ್ವೈಟ್ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಬಂದ. ಹಾಗೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಾನು ಜಾಸ್ತಿ ಏನು ಎಡಿಟಿಂಗ್ ಮಾಡಲ್ಲ, ಯಾಕೆಂದರೆ ತುಂಬ ಒಳ್ಳೊಳ್ಳೆ ಇನ್ಫಾರ್ಮೇಷನ್ಗಳನ್ನ ಕೊಟ್ಟಿದ್ದಾನೆ ಜಮೀನುಗಳ ಬಗ್ಗೆ. ಸೊ ಆ ವಿಡಿಯೋನ ನಾನು ಹಾಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಯಾರಾದರೂ ಅಡಿಕೆ ತೋಟ ಮಾಡೋರಿಗೆ ಏನಾದರೂ ಪ್ಲ್ಯಾನ್ಸ್ ಒಂದು 10 ಹೇಳಿದರೆ ಅದರಲ್ಲಿ ಯಾವುದಾದ್ರೂ ಒಂದಾದರೂ ಯೂಸ್ ಆಗುತ್ತಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಅಷ್ಟೇ, ಮತ್ತಿನ್ನೇನೂ ಇಲ್ಲ. ಸೊ ಅವನ ಅನುಭವಗಳು, ಅವನ ತೋಟ ಮಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅವನ ಅನುಭವಗಳು, ಅವ್ರದ್ದು ಒಂದು 17ರಿಂದ 18 ಎಕರೆ ಏನೋ ತೋಟ ಇದೆ. ಸೊ ಅದ್ರ ಅನುಭವನ ಶೇರ್ ಮಾಡ್ಕೊಂಡಿದ್ದಾನೆ ಅಷ್ಟೇ.
ನಾ ತರಕಾರಿನೂ ಬೆಳಿತಿದ್ದೆ, ಹಾಲು ಹಿಂಡ್ತಿದ್ದೆ. ಅಷ್ಟು ಮಾಡಿ ಸೆಟ್ಟಿಂಗ್ ಮಾಡಿ ಕೊಟ್ಟು ಬಂದ್ವಿ ನೀವು, ಅವ್ರು ಮಾಡ್ಕೊಂತಾರೆ. ಔಷಧಿ ಹೊಡೆಯೋ ಟೈಮಿಗೆ ಮುಂಗಾರಿಗೆ ಒಂದು ಔಷಧಿ, ಆಮೇಲೆ ಹಸ್ತಿ ಮಳೆ ಟೈಮಿಗೆ ಒಂದು ಔಷಧಿ ಹೊಡೆದ್ರೆ ಸಾಕು. ನಾ ಯಾಕೆ ಬಿಟ್ಟು ಹೋಗ್ಬಾರ್ದು ಅಂತೇನೆ ಅಂದ್ರೆ ಗೋವಾ, ನಾವು ಬೆಂಗಳೂರು ಬಿಟ್ಟು ನಾವು ಗಂಡ ಹೆಂಡತಿ ಬಂದ್ವಲ್ಲ ಊರಿಗೆ, ಭಾಳ ಅನ್ಭವಿಸ್ಬಿಟ್ಟೆ ನಾವು. ದುಡ್ಡು ಒಂದು 9 ಲಕ್ಷ ರೂಪಾಯಿ ದುಡ್ಡು ಇಟ್ಕೊಂಡಿದ್ದೆ, ಚೀಟಿ ಹಾಕಿ ಅದು ಮಾಡಿ ಇದು ಮಾಡಿ ದುಡ್ಡು 9 ಲಕ್ಷ ರೂಪಾಯಿ ದುಡ್ಡು ಇಟ್ಕೊಂಡಿದ್ದೆ. ಬಂದೆ, ಪೈಪ್ಲೈನ್ ಮಾಡಿದೆ, ಬೋರ್ ಹೊಡಿಸಿದೆ 2, ದುಡ್ಡು ಖಾಲಿ ತನಕ ಮೆರೆದು ಬಿಟ್ಟೆ. ಹಂಗ ಖಾಲಿ ಆದ್ಮೇಲೆ ಶುಂಠಿ ಹಾಕಿದೆ, ಒಂದು 2 ಲಕ್ಷ ಇಟ್ಕೊಂಡು ಶುಂಠಿ ಹಾಕಿದೆ. ಶುಂಠಿ ಕೈ ಕೊಟ್ಬಿಡ್ತು, ಬರಲೇ ಇಲ್ಲ ಶುಂಠಿ. ಭಾರಿ ಮಳೆ ಆಗ್ಬಿಡ್ತ್ರಿ ಆ ವರ್ಷ 2013ರಾಗ ಭಾರಿ ಮಳೆ ಆಯ್ತು, ಶುಂಠಿ ಕೈ ಕೊಟ್ಟು. ಎಕ್ಸ್ಟ್ರಾ ಸಾಲ ಮಾಡ್ಕೊಂಡು ಮತ್ತೆ 2 ಲಕ್ಷ ರೂಪಾಯಿ, 4 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೆ. 1.5 ಎಕರೆ ಹಾಕಿದ್ದೆ. ಔಷಧಿ ಗಿಷ್ಟಿ ಭಾರಿ ಮಾಡ್ಬೇಕ್ರಿ ಅದಕ್ಕೆ. 2 ಲಕ್ಷ ರೂಪಾಯಿ ಮೈ ಮೇಲೆ ಆಗ್ಬಿಡ್ತು. ಆಮೇಲೆ ಆಕಳ ಒಂದು 2 ಆಕಳ ಕರ್ಕೊಳ್ತಾನಿದ್ದೆ, ಅವು ಗಬ್ಬ ಕಟ್ಟಿದ್ವು. ಮತ್ತೆ ಒಂದು 2 ಆಕಳ ಕರ್ಕೊಳ್ತಿದ್ದೆ, ಅವು ಗಬ್ಬ ಕಟ್ಟಿದ್ವು. ಹಂಗೆ ಹಾಲಿಂದ್ರ ಸಣ್ಣ ತಿಂದ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ತರಕಾರಿ ಮಾಡ್ಕೊಂಡ್ವಿ, ಶುಂಠಿ ಹಾಕೋದು ತರಕಾರಿ ಮಾಡೋದು ಮಾಡಿದ್ವಿ. ಹರಿದು ಒಂದಿಷ್ಟು ತರಕಾರಿ ಮಾಡಿದೆ, ಆ ಹರಿದಿದ್ದ ಆಳಿಗೆ ಸಮ ಆಗೋದು.
ಹ್ಮ್,
ಹೆಂಗಪ್ಪ ಹೆಂಗೆ ಉಳಿಸ್ಬೇಕಾತಪ್ಪ, ಹೆಂಗೆ ಉಳಿಸ್ಬೇಕಾತಪ್ಪ ಅಂತೇಳಿ ಧೈರ್ಯ ಮಾಡಿ, ಬಂಡ ಧೈರ್ಯ ಮಾಡಿ ದುಡಿ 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 ದುಡಿದು ಒಂದು 10 ಎಕರೆ ತೋಟ ಮಾಡಿದೆ. ಈಗ ಒಂದು 5 ಎಕರೆ ಫಸಲು ಬರ್ತೈತೆ. 13ರಿಂದ ಇಲ್ಲಿಗೆ, ಅಲ್ಲಿ 12ರಿಂದ 13 ವರ್ಷ 14 ವರ್ಷ ಆಯ್ತು ನಾನು ವ್ಯಥೆ ಪಡ್ತಾ ಇದ್ದು. ಇನ್ನೂ ನನಗೆ ದುಡ್ಡು ಮಾಡೋಕ್ಕಾಗೋದು. ಜಮೀನು ಎಷ್ಟು ಮಾಡ್ರಿ, 16-17 ಎಕರೆ ಜಮೀನು ನಮ್ದು. ಇನ್ನೂ ನಮ್ದು ದಾರಿಗೆ ಬರೋಲ್ದು, ಲಕ್ಷಗಟ್ಟಲೆ ಬರ್ತೈತಿ. ಹೋದ ವರ್ಷ ಆಚೆ ವರ್ಷ 20 ಲಕ್ಷ ರೂಪಾಯಿ ಅಡಿಕೆ, ಹೋದ ವರ್ಷ 18 ಲಕ್ಷ ರೂಪಾಯಿ ಅಡಿಕೆ, ಈ ವರ್ಷ 13 ಲಕ್ಷ ರೂಪಾಯಿ ಅಡಿಕೆ. ಕಮ್ಮಿ ಆಗೈತಿ, ಹೆಚ್ಚಿಗೆ ಆಗೋಲ್ದು. ಯಾಕೆ ಕಮ್ಮಿ ಆಗೈತಿ ಹೇಳ್ರಿ? ಭಾರಿ ಮಳೆ. ಆಚೆ ವರ್ಷ ಒಳ್ಳೆ ಅಡಿಕೆ ಆಗಿತ್ತು, ಮಳೆ ಹೆಚ್ಚಿನ ಆಗಿದ್ದಿಲ್ಲ, ಕಮ್ಮಿನೂ ಆಗಿದ್ದಿಲ್ಲ, ಮೀಡಿಯಂ ಇತ್ತು.
ಮೀಡಿಯಮ್ ಇತ್ತು.
ಹೋದ ವರ್ಷ ಹೊರತು ಭಾರಿ ಉರಿ ಬಿಸಿಲು, ಏನೋ ಗೊತ್ತಿಲ್ಲ.
ಹೌದು,
ಮಳೆ ಗಣಪತಿ ಹಬ್ಬಕ್ಕೆ ಮಳೆ ಹೋಗಿದ್ ಮತ್ತೆ ಮಳೆ ಬರಲೇ ಇಲ್ಲ.
ಬರ್ಲೇ ಇಲ್ಲ, ಬರ್ಲೇ ಇಲ್ಲ.
ಮತ್ತೆ ನೆಕ್ಸ್ಟ್ ಬಂದಿದ್ದು ಯಾವಾಗ? ಏಪ್ರಿಲ್, ಮೇ, ಜೂನ್, ಜುಲೈಗೆ ಮಳೆ ಬಂದಿದ್ದು. ಅಲ್ಲಿ ತನಕ ಮಳೆ ಇದ್ದಿಲ್ಲ. ಅಂದ್ರೆ ಒಂದು ವರ್ಷನೇ ಮಳೆ ಬಂದಿಲ್ರಿ. ಅಡಿಕೆ ಹಿಂಗಾರು ಭಾಳ ಉದುರ್ ಬಿಡ್ತಾವ, ಹಿಂಗಾರು ಭಾಳ ಉದುರ್ತ್ರ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಹಿಡಿದಿದ್ದು.
ಹೌದು.
ಒಂದು 16 ಲಕ್ಷ ರೂಪಾಯಿ 17 ಲಕ್ಷ ರೂಪಾಯಿ ಅಡಿಕೆ ಆಗ್ತಾವ ಆ ವರ್ಷ. ಈ ವರ್ಷ ಅಡಿಕೆ ಭಾರಿ ಹಿಡಿದಿತ್ತು.
ಹ್ಮ್.
ಮಳೆ ಹೆಚ್ಚಿಗೆ ಇಷ್ಟಪ್ಪಾಗಿ ಅಡಿಕೆ ಕೊಳೆ ಬಿದ್ದು ಬೂದು ಕೊಳೆ ಬಿದ್ದು ಹೋಗ್ಬಿಡ್ತು ಅಡಿಕೆ. ಔಷಧಿ ಹೊಡ್ಯಕ್ಕೆ ಟೈಮ್ ಸಿಗಲಿಲ್ಲ. ಆ ನಡಿ ಬಚ್ಚಲ ಮನೆ ಅಂದಂಗೆ ಹೌಸ್ ಬಿಟ್ಟು ಹೋಗಿದ್ವಿ ರೀ ತೋಟದಾಗೆಲ್ಲ.
ಹಂಗಾಗೈತಿ ಮಳೆ ನಮ್ಮಲ್ಲಿ. ಹಂಗಾಗಿ ರೀ ಯಾವಾಗ ಏನಾಕೈತಿ ಅಂತ ಹೇಳಕ್ಕಾಗಲ್ಲ. ಅಡಿಕೆ ತೋಟ ಮಾಡಿದ್ಮೇಲೆ ಕರೆಕ್ಟಾಗಿ ಟ್ರಂಚ್ ವ್ಯವಸ್ಥೆ ಮಾಡಬೇಕು, ಡ್ರಿಪ್ ವ್ಯವಸ್ಥೆ ಮಾಡಬೇಕು. ಕಳಿ ಯಾವತ್ತು ಕಳಿ ಹೆಚ್ಚಿಗೆ ಹಾಕ್ಬಿಡ್ಬಾರ್ದು. ಕಳಿ ಹೆಚ್ಚಿಗೆ ಆದ ತಕ್ಷಣ ಯಾಕೈತಿ, ಅಡಿಕೆ ಗಿಡದ ಆಹಾರ ಅವು ತಿಂತಾವು. ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು. ಹೆಡ ಕೊಚ್ಚಿ ಮಧ್ಯೆ ಹಾಕ್ಬೇಕು. ಮಧ್ಯೆ ಹಾಕಬೇಕು ಅಂದ್ರೆ ಕಸ ಹೇಳೋದಿಲ್ಲ ಒಂದು. ಆಮೇಲೆ ಎರೆಹುಳು ಹೆಚ್ಚಿಗೆ ಹಾಕವು ಮಧ್ಯೆ ಕಸ ಹಾಕೋದ್ರಿಂದ ಅಡಿಕೆ ಹಡವನ್ನ. ಆಮೇಲೆ ಹಸಿ ಅಂಶ ಆರೋದಿಲ್ಲ ಬೇಗ.
ಬೇಗ.
ಆ ಡ್ರಿಪ್ನಿಗೆ ಅದು ಕೆಳಗೆ ಹೋಗಿರ್ತಲ್ರಿ, ಅದು ಆರೋದಿಲ್ಲ ಬೇಗ. ಇಷ್ಟೆಲ್ಲ ಪ್ರಾಬ್ಲಮ್ ಅದಾವು. ನೀವು ನೋಡ್ಕೊಂಡು ನಿಮ್ಮಿಷ್ಟ, ನಿಮ್ಮ ಜೀವನ ನಿಮ್ದು. ನನ್ನದೊಂದು ವ್ಯಥೆ ನಿಮ್ಗೆ ಹೇಳ್ತದಾನೆ. ಭಾಳ ಕಷ್ಟಪಡ್ಬೇಕು, ಸುಲಭಿಲ್ರಿ.
ಹೌದು ಹೌದು.
ಈಗ ಉಳ್ದೇನ್ ತಲೆಗೆ ಅವ್ರು ಹೋಕಾರ ಬರ್ತಾರ, ಗಾಡ್ಯಾಗ ಹೋಕಾರ ಬರ್ತಾರ. ನಾವು ನಿಧಾನ ಹೋದ್ರೆ ನಮ್ಗೇನಾಕತ್ರಿ? ನಾವು ಎರ ಬಿರಿ ಹೊಡ್ರೆ ನಮ್ಗೆ ಏನಾಗತ್ತಿ? ನಿಧಾನ ಹೋಗಿ ಬರ್ಬೇಕು. ಹಳ್ಳಿಗೆ ಹೋಗಿ ಜೀವನ ಮಾಡೋದು ಸುಲಭಿಲ್ರಿ, ಭಾಳ ಕಷ್ಟ ಐತಿ. ನಿಮಗೆಲ್ಲ ಸವಲತ್ತಲ್ಲಿ ಮಾಡ್ಕೊಂತೀರಲ್ಲ, ಆಮೇಲೆ ಹೋಗ್ರಿ ಊರಿಗೆ. ಎಲ್ಲ ರೆಡಿ ಇರ್ಬೇಕು ನೀವು. ಒಂದು 4 ಆಕಳ, ಒಂದು ಅರ್ಧ ಎಕರೆ ಹುಲ್ಲು, ಅಡಿಕೆ ತೋಟ, ಒಂದು 3 ಎಕರೆ ಫಸಲು ಬರ್ತಾ ಇರ್ಬೇಕು. ಅದೊಂದೇ ನಂಬ್ಕೊಳಂಗಿಲ್ಲ ರೀ, ಅಡಿಕೆನೂ ನಂಬ್ಕೊಳಂಗಿಲ್ಲ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ ನನಗೆ.
ಹೌದೌದು.
ಅದ್ರ ಒಳಗಡೆ ಇಂಟರ್ ಕ್ರಾಫ್ಟು, ಕಾಫಿನೋ ಕಾಳು ಮೆಣಸೋ ಏಲಕ್ಕಿನೋ ಪ್ಲ್ಯಾನ್ ಮಾಡ್ರಿ ಇವಾಗಿಂದನೇ.
ಇದ ನಮ್ದು ಈಗ ಈಗ ಫಸಲಿ ಬಂದತ್ತಲ್ಲ, ಅದ್ರೊಳಗೆ ಏಲಕ್ಕಿ ಹಚ್ಬೋದ್ರಿ?
ಹಚ್ಬೋದು ಹಚ್ಬೋದು, ಭಾಳ ಚೆನ್ನಾಗಿ ಬರುತ್ತೆ.
ಸಸಿ ಸಿಗ್ತಾವ್ರಿ ನಿಮ್ಗೆ?
ಸಿಗ್ತಾವೆ ಸಿಗ್ತಾವೆ, ನಮ್ಗೆ ಸಿಗ್ತಾವೆ. ಬೇಕಾದ್ರೆ ಹೇಳ್ತೀನಿ ನಮ್ಮ ಹುಡುಗನ ತಗೊಂಬರ್ತಾರೆ. ಭಾಳ ಹುಷಾರಿಂದ ಮಾಡ್ರಿ. ಏಲಕ್ಕಿ ಮಾಡಿದ ಮೇಲೆ ನವಿಲ್ ಕಾಟ, ಅದು ಬಾರಿ ಬಂದು ಹಸಿ ಬರುತ್ತೆ, ಭಾಳ ಸ್ವೀಟ್ ಇರುತ್ತೆ ಅದು ಹೂವು.
ಹ್ಞೂ. ಹಾಂ ಹಾಂ ಹಾಂ.
ಅದನ್ನ ಕುಕ್ಕಿ ತಿಂದ್ಬಿಡೋದು. ಅದಕ್ಕೆ ಮತ್ತೆ ಸುತ್ತಲೂ ರೌಂಡೇ ಇದು ಹಾಕ್ಬೇಕು, ಈ ಮೀನು ಹಿಡಿಯೋದು ಬಲಿ ಬರುತ್ತೆ ಗೊತ್ತಾ, ಅದನ್ನ ಹಾಕ್ಬೇಕು.
ನೆಟ್. ಅಡಿಕೆ ಗಿಡಕ್ಕೂ ತೋಟಕ್ಕೆ ಸುತ್ತಲೂ.
ಸುತ್ತಲಾಗ ಹಾಕ್ತಿರೋ ಏನು ಆ ಗಿಡದ ಸುತ್ತಲೂ ಹಾಕ್ತಿರೋ, ಏಲಕ್ಕಿ ಗಿಡದ ಸುತ್ತಲೂ ಅದನ್ನ ಕಟ್ಬೇಕು ಹಿಂಗೆ ಎತ್ತಿ.
ಹ್ಞೂ.
ಅದು ಕೆಲಸ ಇರುತ್ತೆ. ಅದಕ್ಕೆ ನೀವು ಸರ್ಕಾರಿ ಗೊಬ್ಬರ ಕೊಡೋದು ಬೇಡ, ತಿಪ್ಪಿ ಗೊಬ್ಬರ ಒಂದಿಷ್ಟು ಮಣ್ಣು ಕೊಟ್ಟರೆ ಸಾಕು ಬುಡಕ್ಕೆ. ಒಳ್ಳೆ ಬೆಳೆ ಮಾಡ್ಬೇಕು, ಕೈ ಮುಟ್ಟು ಮಾಡ್ಬೇಕು ಕೆಲಸ. ಸಾಕಾಗೋಕತ್ರಿ. ನಾನು ನೋಡ್ರಿ ಈಗ ನಾ ಇಲ್ಲಿ ಬಂದು ಕುಂತನಿ, ನನ್ನ ಮನ್ಸೆಲ್ಲ ಅಲ್ಲೇ ಐತಿ. ಆ ಕರೆಂಟ್ ಕೊಟ್ಬಿಟ್ಟು ನಾ 10 ಗಂಟೆಗೆ ಕರೆಂಟ್ ಕೊಟ್ಬಿಟ್ಟೆ. ಈಗ ಅಲ್ಲಿ ವಾಲ್ ತೆಗಿಬೇಕಾಯ್ತು, ಇಲ್ಲಿ ಈ ನನ್ನ ಮಗನ ಇವತ್ತು ಮಾಡ್ಕೊಡ್ತಾ ಅಂತ ನಂಬಿಕೆ ಬಂದ್ಬಿಟ್ಟೆ. ಮಧ್ಯಾಹ್ನ ಹೋಗ್ಬಿಡೋಣ ವಾಪಸ್ ಅಂತ ಬಂದೆ ನಾನು. ಅವ್ನು ಫೋಟೋ ಹೊಡೆದು ಹಾಕಿದ್ ನೋಡಿ ಎಲ್ಲ ಆಗೈತಿ, ಫಿಟ್ಟಿಂಗ್ ಅಷ್ಟ ಅನ್ನ ಬಂದ್ಬಿಟ್ಟೆ.
ಹ್ಞೂ.
ಗೊತ್ತೇ ಆಗಲಿಲ್ಲ ನನಗೆ. ಇಷ್ಟೆಲ್ಲ ಸಮಸ್ಯೆ ಅದ ನೋಡಿ. ನಾನು ಅದಕ್ಕೆ ಏನು ಹೇಳ್ತೇನೆ ನಿಮಗೆ, ದಯವಿಟ್ಟು ಹಂಗೆ ಬರಬಾರ್ದು. ನೀವು ಬಂದು ಕೇಳ್ತೀರಿ.
ಇಲ್ಲ, ಅಲ್ಲಿ ಒಂದು ಮನೆ ಒಂದು ಮಾಡ್ಸ್ಯಾವ್ರಿ, ಮನೆ ಇಲ್ಲ. ಮನೆ ಮಾಡ್ಕೊಂಡು ಇದು ಮಾಡ್ತೀವಿ.
ಏನು ಗೊತ್ತಿಲ್ಲ ಬಾಬಾ, ಇಲ್ಲಿದ್ರೆ ನೀವು ತಿಂಗ್ಳಿಗೆ ಒಂದು 10,000 ರಿಂದ 15,000 ರೂಪಾಯಿ ದುಡಿಮೆ ಮಾಡ್ತೀರಿ. ಅಲ್ಲಿ ಏನೂ ಇರಲ್ರಿ, ದುಡ್ಡೇ ಇರಲ್ಲ. ಈಗ ನೋಡ್ರಿ, ಈಗ ನಂದೊಂದು ಹೆಚ್ಚು ಕಮ್ಮಿ ಜೋಳ, ಭತ್ತ, ಮತ್ತು ಅಂತ ಅಂತ ಬೆಳೆ ಬೆಳಿತಾನೆ ಇರ್ತೇನೆ ನಾನು. ಆಕಳ ಈಗ ಗೀರ್ ಆಕಳ ಕಟ್ಕೊಂಡೆ. ಈಗ 1 kg ಬೆಣ್ಣೆಗೆ 1200, 1300, 1400 ರೂಪಾಯಿ ಬೆಣ್ಣೆ. ತುಪ್ಪ 1500 ಮಾರ್ತದೆ. ಆ ದುಡ್ಡು ಬರ್ತೈತಿ. ಪಾಪ ನನ್ನ ಮಿಸ್ಸಸ್ ದುಡಿತಾಳೆ. ಅವಳು D.Ed BA MA ರೀ ನಮ್ಮ ಮಿಸ್ಸಸ್ದು. ಅವಳೆಲ್ಲ ಲಚ್ಚಗ ಕೆಲಸ ಮಾಡ್ಬೋದು. ಪಾಪ ನನ್ನ ಜೊತೆಗೆ ಅವಳು ವರ್ಕ್ ಮಾಡ್ತಾಳೆ. ಈಗ ನೋಡ್ರಿ, ನಾನು ಈ ಕಡೆ ಬಂದ ಯಾವ ಕುದುರೆ ಉದ್ಯಮ ಒಯ್ತಾವು ಆಕಳುಗಳು, ಅವ್ನ ಕಾಲು ಕಟ್ಟೆ ಹಾಲು ಹಿಂಡ್ಬೇಕು. ಭಾಳ ಕಷ್ಟ ಇದೆ. ನನ್ನ HF ಆಕಳು 20 ಆಕಳಿದ್ವು, ನಾವು ಇಬ್ಬರೇ ಮೇಂಟೈನ್ ಮಾಡ್ತಿದ್ವಿ ಗಂಡ ಹೆಂಡತಿ.
ಅದ ನಮ್ಮ ಮನೆಯವ್ರು ಒಂದು ವಿಡಿಯೋ ಹಾಕಿದ್ರಪ್ಪ, ಅದು ಹಾಕಿದ್ರೆ ನಾನು ಪ್ರೀತಿ ನೆನಪಾಗವಲ್ಲ, ಈಕಿನ ಎಲ್ಲೋ ನೋಡೇನಿ, ಈಕಿನ ಎಲ್ಲೋ ನೋಡೇನಿ.
ಹಾಂ.
ಆಮೇಲೆ ತಾಳ್ಮಿಂದ ನೋಡಿದೆ, ಹಿಂದೆ ನೀನು ಓಡಾಡಕತ್ತಿದ್ದಲ್ಲ, ಓಹೋ ಇದು. ಆಮೇಲೆ ಮನಿ ಎಲ್ಲ ಅಕ್ಕಿ ಮನಿ ಎಲ್ಲ ನೆನಪು ಮಾಡ್ಕೊಂಡೆ.
ಶಿವಮೊಗ್ಗ ಕೃಷಿ ವಿಜ್ಞಾನ ಕೇಂದ್ರದಿಂದ ರೀ 3 ಸಲ ಅವಾರ್ಡ್ ಸಿಕ್ಕತ್ ನಮ್ಗೆ. ಅವರೇ ಬಂದು ರೆಕಗ್ನೈಸ್ ಮಾಡಿ ನಮ್ಮನ್ನ, ನಾವು ದುಡಿಯೋದು ನೋಡಿ ಬಂದು ಇದು ಮಾಡಿದ್ರು ಅವ್ರು, ನನಗೆ ಅವಾರ್ಡ್ ಕೊಟ್ಟಿದ್ರು. ಅಲ್ಲಿ ಕರೆಸಿ ಸನ್ಮಾನ ಮಾಡಿದ್ರು. ಭಾರಿ ಕೆಲಸ ಮಾಡ್ಬೇಕ್ರಿ, ದುಡ್ಡು ಬೇಕು. ನೀವು ಎಲ್ಲಿ ತನಕ ದುಡ್ಡು ಬೇಕು ನಿಮಗೆ, ಅದರಿಂದ ರಿಟರ್ನ್ಸ್ ಬರೋ ತನಕ ದುಡ್ಡು ಹಾಕ್ಬೇಕು. ನಾನು ಅದಕ್ಕೆ ಹೇಳ್ತೀನಿ, ಸಾಲ ಮಾಡ್ಕೊಬೇಡ್ರಿ. ನಾನು ಬಡ್ಡಿ ಹೆಂಗೆ ತಂದನ್ರಿ ಸಾಲ, 3 ರೂಪಾಯಿ 4 ರೂಪಾಯಿ ಬಡ್ಡಿ ಹೆಂಗೆ ತಂದು ಸಾಲ ಮಾಡಿದ್ದೀನಿ. ಒಂದ್ಸಲ ಇವಳಿಗೂ ಫೋನ್ ಮಾಡಿದ್ದೆ, ದುಡ್ಡಿದ್ರು ಕೂಡ ಒಂದು 50,000 ಮಾಡಿದ್ ನೆನಪಿತ್ತು ನನಗೆ. 20 10 5 ಕೊಡುವಂತ ಕೇಳಿದ್ದೆ ಈಕಿನ, ಎಲ್ಲ ತತ್ತಿಯ ಪ್ರಯೋಣ ಅಂತ ಈಕೆ ಅಂದ್ಬಿಟ್ಲು. ರಾಜಿಗೆ ಫೋನ್ ಮಾಡಿದ್ದೆ, ಕೇಳಬಾರ್ದೆಲ್ಲ ದುಡ್ಡು ಕೇಳನ್ರಿ. ಭಾರಿ ಭಾರಿ ಸಫರ್ ಮಾಡ್ಬೇಕು. ಅದೇನು ಗೊತ್ತಾ, ಅಗ್ರಿಕಲ್ಚರ್ಗೆ ಕರೆಕ್ಟ್ ಟೈಮ್ ಕೆಲಸ ಮಾಡ್ಬೇಕು. ನೀವು ಸ್ವಲ್ಪ ಹಿಂದೆ ಮುಂದೆ ಆತು, ಈ ಒಂದು ಹಿಂಗಾರ ಬಂದಿರ್ತೈತೆ, ಅದಕ್ಕೆ ಔಷಧಿ ಹೊಡಿಬೇಕು. ಈಗ ಅದು ಹೊಡಿದೆ ಬಿಟ್ರಿ ಅಂದ್ರೆ ನೀವು ಅದು ಹಾಳಾಗ್ಬಿಡುತ್ತೆ. ಅಲ್ಲಿ ಹೋತ್ ನಮ್ದು ಒಂದು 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 ಗಿಡದಾಗ 1 kg 2 kg ಹೋತು ಅಂದ್ರೆ ಇಷ್ಟು ಓವರ್ ಆಲ್ ಒಂದು ಎಕರೆಗೆ ಹೆಚ್ಚಿಗೆ ಒಂದು 20 kg ಅಡಿಕೆ, 20 ಕ್ವಿಂಟಲ್ ಅಡಿಕೆ ಹೋಗ್ಬಿಡ್ತೈತೆ.
ಈಗ ಔಷಧಿ ಹೊಡಿಬೇಕು ಹೆಂಗ್ರಿ ಒಂಬಳೆ?
ನಾ ಹೊಡೆದನ್ರಿ, ಹೊಡಿಲೇಬೇಕು.
ಈಗ ಒಂಬಳೆ
ಹೆಂಗೆ ಹೊಡಿಬೇಕು ಅಂದ್ರೆ ಬೆಳಗಿನ ಜಾವ ಹೊಡಿಬೇಕು, ಬಿಸಿಲು ಹೊತ್ತ ಹೊಡಿಬಾರ್ದು. ಈ ಇಬ್ನಿ ಆಡ್ತೈತಲ್ಲ, ಬೆಳಗಿನ ಜಾವ 6 ಗಂಟೆಗೆ ಸ್ಪ್ರೇ ಮಾಡೋದು, 6:30ರಿಂದ 8 ಗಂಟೆ ಒಳಗೆ ಸ್ಪ್ರೇ ಮಾಡೋದು, ಬಿಸಿಲು ಬೀಳೋದ್ರೊಳಗೆ.
ನಾ ಮೊನ್ನೆ ಒಂದು ಇದನ್ನ ನೋಡ್ತದನ್ರಿ, ಅದು ತುತ್ತೆ ಒಂದು ಒಂದು ಎರಡು ಮೂರು.
ಸುತ್ತ ಈಗ ಹೊಡಿಬೇಡ್ರಿ, ಸುತ್ತ ಕಾಯಿ ಹಚ್ಕೋಬೇಕು, ಇಷ್ಟಪ್ಪ ಆಗ್ಬೇಕು ಕಾಯಿ, ಅವಾಗ ಹೊಡೀರಿ.
ಹಾಂ.
ಈಗ ಹೆಕ್ಸೋಕೊನಜಲ್ ಅಂತ ಬರುತ್ತೆ ನಿಮಗೆ, ನಾನು ಮನೆಗೆ ಐತೆ ಔಷಧಿ, ಅದು ಫೋಟೋ ಹೊಡೆದು ಹಾಕ್ತೀನಿ ಮೊಬೈಲಿಗೆ ಅಂತ ನನ್ನ ಕಡೆ.
ಹ್ಞೂ.
ಒಂದು ಬ್ಯಾರಲಿ ಒಂದು 700ರಿಂದ 800 ರೂಪಾಯಿ ಆಗ್ಬೋದು.
ಇಲ್ಲ, ಒಂದು 6 ಕ್ಯಾನ ಹಾಕತ್ತ ಅಷ್ಟೇ.
ಇಲ್ಲ ಒಂದು ಕೆಲಸ ಮಾಡಿರಿ, ನಿಮಗೆ ಹೆಕ್ಸಾಕೊನಜಲ್ಕಿಂತ ಸ್ಯಾಪ್ ಹೊಡೆದ್ಬಿಡ್ರಿ.
ಸರಿ.
ಸ್ಯಾಪ್ ಕೇಳಿದಿರಾ? ಗ್ರೀನ್ ಪ್ಯಾಕೆಟ್ ಬರುತ್ತೆ ಸ್ಯಾಪ್ ಅಂತ ತೋರಿಸ್ತೇನೆ, ಅದನ್ನು ಹೊಡೆದ್ಬಿಡ್ರಿ, ಅದು ಸಾಕು ನಿಮ್ಗೆ. ಅದೊಂದೇ ಮಿಕ್ಸ್ ಮಾಡಿ ಹೊಡೆದ್ರೆ ಸಾಕು, ಅದೊಂದು ಹೊಡೆದ್ರೆ ಸಾಕು.
ಈಗ ಕರಿಜಿಗಿ ಆಗೈತ್ರಿ ಈಗ ಮನೆ.
ಅದೇ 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 ಅದನ್ನೇ ಸ್ಯಾಪ್ ಹಾಕಿ ಹೊಡಿಬೇಕು.
ಕರಿಜಿಗಿ ಈಗ ಆಗತ್ತಲ್ರಿ ಆಲ್ರೆಡಿ ಫುಲ್ಲು.
ಆಗತ್ತೆ ಆಗತ್ತೆ. ಇದು ಅರ್ಧ kg ಇರ್ಬೇಕು ಇದು.
ಹ್ಞೂ. ಹ್ಞೂ.
ಇದನ್ನ ಅವ್ರು ಕೇಳ್ರಲ್ಲ ಅಂಗಡಿಯಲ್ಲಿ, 1 kg ಬಂದರೆ ಬೇರೆ ಟೈಪ್ ಹೇಳ್ತಾರೆ, ಅರ್ಧ kg ಬಂದರೆ ಬೇರೆ ಟೈಪ್ ಹೇಳ್ತಾರೆ. ಕೇಳಿ ಹೇಳ್ರಿ, ಒಂದು ಡ್ರಮ್ಮಿಗೆ ಎಷ್ಟು ಹಾಕಬೇಕು, ಕಾಲು kg ಹಾಕಬೇಕು, ಅರ್ಧ kg ಹಾಕಬೇಕು ಕೇಳಿ. ಅದ್ರ ಜೊತೆಗೆ ಒಂದು ಯಾವ್ದಾದ್ರು ಇದು ಕೊಡ್ತಾನೆ, ನ್ಯೂಟ್ರಿಯೆಂಟ್ ಕೊಡ್ತಾನೆ, ಅದೊಂದು 200 ರೂಪಾಯಿದು ಇರುತ್ತೆ ಒಂದು ಡ್ರಮ್ಮಿಗೆ. ನ್ಯೂಟ್ರಿಯೆಂಟ್ ಅಂದರೆ ಬಿಳಿ ಪೌಡ್ರ್, ಸಕ್ಕರೆ ಪೌಡ್ರ್ ಇದ್ದಂಗೆ ಇರುತ್ತೆ, ಅದನ್ನ ಹಾಕಿ ಹೇಳ್ರಿ, ಹೊಡೀರಿ, ಚೆನ್ನಾಗತ್ತೆ. ಆ ಬ್ಲಾಕ್ ಆಗಿ ಬ್ಲಾಕ್ ಹಾಕತ್ತಲ್ಲ,
ಬ್ಲ್ಯಾಕ್ ಪ್ರತಿಯೊಂದು ಬ್ಲಾಕ್ ಆಗತೈತಿ ಮೊನ್ನೆ ಗೊನೆ.
ಅದಾದ್ರೆ ಮುಗಿದೋತ್ರಿ, ಅದು ಬರಲ್ಲ, ಅಡಿಕೆ ಬರಲ್ಲ. ಅದು ಬ್ಲ್ಯಾಕ್ ಆದ್ರೆ ಅಡಿಕೆ ಬರಲ್ಲ.
ಅಲ್ಲ, ಇನ್ನೂ ಗೊನೆ ಗಿಡ ಅದಾವಲ್ಲ, ಅವಕ್ಕಾರ ಹೊಡ್ಯೋಣ ಅಂತ.
ಹೊಡಿಲೇಬೇಕು ನೀವು, ಇಷ್ಟೊಳಗೆ ಹೊಡಿಬೇಕಾಯ್ತು ನೀವು ಲೆಕ್ಕ ಪ್ರಕಾರ.
ಮೊನ್ನೆ ತುತ್ತೆ ಹೊಡೆದಾಗ.
ಇಬ್ರಿ ಬೀಳ್ತು ನೋಡ್ರಿ, ಮೂರ್ ಗಾಳಿ ಬಿದ್ದಿತ್ತು, ಅವಾಗ ಸ್ಪ್ರೇ ಮಾಡ್ಬೇಕು. ಅವಾಗಲೇ ಒಂದೊಂದು ಅಲ್ಲೊಂದು ಇಲ್ಲೊಂದು ಹಿಂಗಾರು ಹೊಂಟಿರ್ತೈತಿ.
ಹ್ಮ್.
ಅವಾಗ ಸ್ಪ್ರೇ ಮಾಡೋದು ಏನಕೈತಿ.
ಅವನು ಕೂಡ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದ. ನಮ್ಮ ಮನೆಯವರು ಕೂಡ ತುಂಬ ಇಂಟ್ರೆಸ್ಟಿಂದ ಕೇಳ್ತಾಯಿದ್ರು, ಯಾಕೆಂದರೆ ಅದು ಜಮೀನಿಗೆ ಸಂಬಂಧಪಟ್ಟಿದ್ದಲ್ವ, ಸೊ ಹಂಗಾಗಿ ಕೇಳ್ತಾಯಿದ್ರು. ಅಷ್ಟರಲ್ಲೇ ನಮ್ಮ ಮನೆಯವ್ರಿಗೆ ಕೆಲಸ ಬಂತು ಅಂತ ಹೇಳ್ಬಿಟ್ಟು ಅವ್ರು ಹೋದರು. ಸೊ ಆಮೇಲೆ ನಾನು ಸ್ವಲ್ಪ ಅಡುಗೆ ಮಾಡಿದೆ. ಇವತ್ತು ಗೆಣಸು ಬೇಯಿಸ್ಬಿಟ್ಟು, ಅವನಿಗೆ ಗೆಣಸು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಗೆಣಸು ಬೇಯಿಸ್ಬಿಟ್ಟು ಅನ್ನ ಸಾಂಬಾರು ಮಾಡಿದೆ. ಸೊ ಅವನು ಕೂಡ ಊಟ ಮಾಡ್ಕೊಂಡು ಹೋದ. ಅದಾದಮೇಲೆ ನಾನು ಸುಮ್ಮನೆ ಅದು ಇದು ಮೆಲ್ಕು ಹಾಕ್ತಾಯಿದ್ದೆ. ಸೊ ನನ್ನ ಕಾಲೇಜ್ ಡೇಸ್ ಎಲ್ಲ ನೆನಪು ಬಂದೋಯ್ತು. ಅವ್ನು ಬಂದು ಹೋದ ತಕ್ಷಣ ನನಗೆ ನಿಜವಾಗ್ಲೂ ಸೊ ಅದೆಲ್ಲ ಸ್ವೀಟ್ ಮೆಮೊರೀಸ್ ನನಗೆ ನೆನಪು ಬಂತು. ಸೊ ನಾವು ಅಷ್ಟಿಷ್ಟೆಲ್ಲ ಆಟ ಆಡಿರೋದು, ತುಂಬ ತಲಹರಟೆಗಳನ್ನ ಮಾಡ್ತಾಯಿದ್ವಿ. ಯಾರ ಜೊತೆಗೂ ರ್ಯಾಗ್ ಮಾಡಿಸ್ಕೊಳ್ತಾ ಇರಲಿಲ್ಲ. ನಾವು ಕೂಡ ನಮ್ಮ ಜೊತೆ ಇರೋ ಈ ಹುಡುಗರು ಕೂಡ ಅಷ್ಟೇ, ಯಾರಿಗೂ ರ್ಯಾಗ್ ಮಾಡ್ತಿರ್ಲಿಲ್ಲ. ತುಂಬ ಒಳ್ಳೆ ಹುಡುಗರು. ಸೊ ಇವ್ರ ತಮ್ಮನೂ ಕೂಡ ಇದನ್ನು ನವೀನ್ ಅಂತೇಳಿ, ಅವ್ರ ಊರಿಗೆ ನಾನೇನಾದರೂ ಜಾತ್ರೆಗೆ ಹೋದರೆ ಖಂಡಿತ ಅವ್ರ ಮನೆಯವ್ರನ್ನೆಲ್ಲರನ್ನೂ ಪರಿಚಯ ಮಾಡ್ಕೊಡ್ತೀನಿ. ನೋಡಬೇಕು ಹೋಗ್ತೀನೋ ಇಲ್ವೋ, ಸೊ ಅದು ಕೂಡ ಸ್ವಲ್ಪ ಡೌಟಲ್ಲೇ ಇದೆ. ಹಾಗೆ ಮತ್ತೆ ನಮ್ಮ ಮನೆಯವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನೈಟ್ ಅಡುಗೆ ಊಟ ಎಲ್ಲ ಮುಗಿಸಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ಏನಿಲ್ಲ, ಆಕಳಿಗೆ ಅಂತೇಳಿ ಬಿಟ್ಟು ನಾವು ಯಾವಾಗಲೂ ಜೀನಲ್ಲಿ ಹಿಟ್ಟು ತರ್ತೀವಲ್ವ, ಸೊ ಅದನ್ನು ಜರಡಿ ಹಿಡಿದ್ಬಿಟ್ಟು ಇಟ್ಕೊಳ್ತೀವಿ. ಇದನ್ನು ಮತ್ತೆ ಊರಿಗೆ ಹೋಗ್ಬೇಕು ಇವಾಗ ಹಬ್ಬಕ್ಕೆ. ಸೊ ಅವಾಗ ಒಯ್ದರೆ ಆಯಿತು ಅಂತ ಅಂದ್ಕೊಂಡು ಎಲ್ಲ ನೀಟಾಗಿ ಜರಡಿ ಹಿಡಿದು ಇಟ್ಕೊಳ್ತಾ ಇದ್ವಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಇಷ್ಟ ಆಗಿದ್ರೆ ಗೊತ್ತಲ್ವ, ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತು ಯಾವುದೇ ಎಡಿಟಿಂಗ್ ಇಲ್ಲ, ಸೊ ಒಳ್ಳೊಳ್ಳೆ ಇನ್ಫಾರ್ಮೇಷನ್ಸ್ಗಳು ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye bye.